ಕಣ್ಮುಚ್ಚಿ ಕುಳಿತಿರುವ ಇಳಕಲ್ ನಗರಸಭೆ. ಇಳಕಲ್ ನಗರಸಭೆಯ ಕಮಿಷನರ್ ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ ಎಂದು ಕಂಡು ಬರ್ತಾ ಇದೆ.
ಲೈನ್ ಮ್ಯಾಗ ಇರಂತೀರಿ ಅವ್ರವರ ಕೇಳ್ರಲ್ಲ, ಅವ್ರು ಎಲ್ಲಾರು ಇದಾರ ಇದ್ರೊಳಗ ಗೊತ್ತದ ನಂಗ.
ಒಂದೇ ಮಟ್ಟ ಲೈನ್ ಮೇಲೆ
ಎಲ್ಲಾರು ಇದಾರ ಇದ್ರಾಗ, ಬಿಡೋದಿಲ್ಲ.
ಅವನ್ನ ತಗೋತೀನಿ ಅಂದ್ರಲ್ಲ ಅದೇ.
ನಾನು ಹೇಳ್ತ ನೋಡ್ರಿ, ಎಲ್ಲಾರು each and every persons involve ಅದಾರ ಇದ್ರೊಳಗ.
ಅವ್ನ ನೆಗ್ಲಿಜೆನ್ಸಿಯಿಂದ ಉಳ್ಯಾಕ್ತಿತ್ತು ಅಂತಂದ್ರೆ ಮತ್ತೆ ನಾ ಬಿಡುವುದೇ ಇಲ್ಲ.
ಹೌದು ಹೌದು, ಹಾಕಿ ನೋಡ್ರಿ ಸರ್, ಏನ್ ಮಾಡ್ತಾರೆ.
ಹಿಂಗಾಗಿ ಕಟ್ ಆಗಿರ್ತೈತೆ ಅದು.
ನಾನಂತೂ ನಾನು ನೋಡ್ರಿ ಹೇಳ್ತೀನಿ ಸರ್, ನಾ ಎಲ್ಲಾರು ತಗೊಂಡ್ ಹಾಕೊಂಡಿರಿ, ಯಾಕಂದ್ರೆ ಎಲ್ಲಾರು ತಗೊಂಡ್ ಬೀಳ್ತೇನೆ ನಾನು. ಯಾಕಂದ್ರೆ each and every persons involve ಅದ್ರ ಇದ್ರೊಳಗ. ನಾನು ನಂಗೆ ಅನಿಸ್ತಾ ಇದೆ.
ಇಳಕಲ್ ನಗರದಲ್ಲಿ ಅಕ್ರಮ ಕಟ್ಟಡಗಳ ಕುರಿತು ನಾವು ಕೂಡ ಮೌಖಿಕವಾಗಿ ಮತ್ತು ಲಿಖಿತ ರೂಪದಲ್ಲಿ ಇಳಕಲ್ ನಗರಸಭೆಯ ಕಮಿಷನರ್ ಅವರಿಗೆ ತಿಳಿಸಿದ್ರೆ ಇವರು ಕ್ಯಾರೆ ಎನ್ನದೆ ಸುಮ್ಮನೆ ಕೂತಿದ್ದನ್ನ ನಾವು ಕೂಡ ನೋಡಿದ್ದೇವೆ. ಆದ್ರೆ ಈಗ ಮತ್ತೊಂದು ಕುತೂಹಲಕಾರಿ ಹೇಳಿಕೆಯನ್ನ ಡಾಕ್ಟರ್ ಎನ್ ಆರ್ ಪಾಟೀಲ್ ಅವರು ಆಸ್ಪತ್ರೆಗಳ ಅಕ್ರಮ ಕಟ್ಟಡಗಳ ಬಗ್ಗೆ ನೀಡಿದ ಹೇಳಿಕೆಯನ್ನ ಕೇಳಿ ಇಲ್ಲಿ ಪರಿಪೂರ್ಣ ನಗರಸಭೆಯ ಬೇಜವಾಬ್ದಾರಿ ಕಂಡು ಬರ್ತಾ ಇದೆ.
ಸರ್, ನಂದು ಪವನ್ ದರತ್ ಅವ್ರ ಲೀಗಲ್ ಅದಾವ್ರಿ, ಎಲ್ಲ ಇಲ್ಲಿಗಲ್ ಅದಾವ.
ಹಾ
ನಂದು ಪವನ್ ದರತ್ ಅವ್ರ ಲೀಗಲ್ ಅದಾವ್ರಿ, ಎಲ್ಲ ಇಲ್ಲಿಗಲ್ ಅದಾವ.
ಹಾ
ನಂದು ಪವನ್ ದರತ್ ಅವ್ರ ಲೀಗಲ್ ಅದಾವ್ರಿ, ಎಲ್ಲ ಇಲ್ಲಿಗಲ್ ಅದಾವ.
ಹಾ
ಹೌದು, ನಾ ಪ್ರೂವ್ ಮಾಡ್ತೇನ್ರಿ, ನಾ ಪ್ರೂವ್ ಮಾಡ್ತೇನ್ರಿ, ನಾ ಪ್ರೂವ್ ಮಾಡ್ತೇನ್ರಿ, ನಾ ಪ್ರೂವ್ ಮಾಡ್ತೇನ್ರಿ.
ಹಾ ಈಗ ನಿಮ್ದ ಈಗ ನಿಮ್ದ ಈಗ ನಿಮ್ದ ಈಗ ನಿಮ್ದ.
ಈಗಲಾದ್ರೂ ಇಳಕಲ್ ನಗರಸಭೆಯ ಕಮಿಷನರ್ ಅವರು ಎಚ್ಚೆತ್ತುಕೊಳ್ಬೇಕು. ರಾಜಕಾರಣಿಗಳ ಕುಮ್ಮಕ್ಕಿಗೆ ಮಣಿಯದೆ ಸರ್ಕಾರದ ಕೆಲಸ ದೇವರ ಕೆಲಸವೆಂದು ಕಾರ್ಯ ಮಾಡಿದ್ರೆ ಇಳಕಲ್ ನಗರ ಒಂದು ಸ್ವಚ್ಛ ಮತ್ತು ಸೌಂದರ್ಯಕರ ವಾತಾವರಣದ ನಗರವಾಗುತ್ತೆ. ಇದು S one India news Ilkal.